ಪ್ರೆಸ್ ಮೀಟ್ ಕಾಲ್ ಮಾಡಿದ್ರೆ ನಾವು ನಿಮ್ಮ ಇನ್ವಿಟೇಷನ್ ಒಪ್ಕೊಂಡು ಎಲ್ಲ ಬರ್ತೀವಿ ಸರ್. ನಮಗೆ ಇನ್ಸಿಡೆಂಟ್ ಆಗಲೂ ಕೂಡ ನಿಮ್ಮ ಆಫೀಸರ್ಸ್ ಹಂಗೆ ರೆಸ್ಪಾನ್ಸ್ ಮಾಡೋಕೆ ಹೇಳಿ sir. Particularly Hulimavu, south east, south west, north west ಇವರೆಲ್ಲ ಸಪ್ರೇಟಾಗಿ ಹೇಳಿ ಕೇಸ್ ಹೇಳಿ ಸರ್. ಈಗ ಅವ್ರಿಗೆ ಸೌತ್ ವೆಸ್ಟ್ ಒಂದು ಸಪ್ರೇಟ್ ಕಮಿಷನರಿ ಕೊಟ್ಬಿಡಿ. ಏನಕ್ಕೆ ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ ಫಸ್ಟ್ ಒಂದು. ಹೇಳಿದ್ರೆ ಏನು ಮಾಹಿತಿ ಹೇಳಲ್ಲ ಅವರು. ಇದು ಬೇಜಾರ ನಿಮ್ಮ ಹತ್ರ ನಾನು ಕಂಪ್ಲೇಂಟ್ ಮಾಡ್ತೀವಿ ಸರ್. ಹುಳಿಮಾವಿಗೆ ಗೌರ್ಮೆಂಟ್ ನಂಬರ್ ಇರೋದು ಇಸ್ಕೊಂಬಿಡಿ, ಅವ್ರಿಗೆ ಇಂಡಿಪೆಂಡೆಂಟ್ ಅಟಾನಮಸ್ ಬಾಡಿ ಕೊಟ್ಬಿಡಿ. ಅವ್ರ ಇನ್ಸ್ಪೆಕ್ಟರ್ ಅವ್ರು ಎಲ್ಲಿದೆ ನಮ್ಗೆ ಅವ್ರು ಹುಡ್ಕದೆ ಅದು ನಾವು ದೊಡ್ಡ ಕಷ್ಟ. ಫೋನ್ ರಿಸೀವ್ ಮಾತಾಡೋಕ್ಕೇನು ಸರ್, ಗೌರ್ಮೆಂಟ್ ನಂಬರ್ ಯಾಕೆ ಕೊಟ್ಟಿರ್ಬೇಕು ಅವ್ರಿಗೆ? 50 ಸರಿ ಕಾಲ್ ಮಾಡಿ ರಿಸೀವ್ ಮಾಡಲ್ಲ ಅವ್ರು.
ಆಯ್ತು, ನೋಡಿ.
ಈಗ ನಾವು ನೀವು ಕರೆದ ತಕ್ಷಣ ನಾವು ಅದೇ ಗೌರವ ಬಂದಮೇಲೆ ನಮ್ಗೆ ಯಾಕೆ ರೆಸ್ಪೆಕ್ಟ್ ಮಾಡೋರು? ನಾವೇನು PROಗಳು ಇವರಿಗೆ ಪ್ರೈವೇಟ್ PRO ಥರ ಟ್ರೀಟ್ಮೆಂಟ್ ಮಾಡಿ ಅಂತ ಹೇಳಿ ಸರ್. ನಿಮ್ಗೆ ಭಾಳ ಬೇಜಾರಾಗಿ ನಿಮ್ಗೆ ರಿಕ್ವೆಸ್ಟ್ ಮಾಡಿ ಹೇಳ್ತೀವಿ.
ಅಟ್ಲೀಸ್ಟ್ ಕ್ರೈಮ್ ಆದಾಗ ಏನು ಅದನ್ನ ಹೇಳಿದ್ರೆ ಸಾಕಲ್ಲ ಸರ್, ಅವ್ರ ಇನ್ವೆಸ್ಟಿಗೇಷನ್ ಯಾರು ಕೇಳ್ತಾರೆ?
ಆಯ್ತು ಆಯ್ತು, ಹೇಳಿ.
ಅವ್ರಿಗೆ ಯಾರು ಕೇಳ್ತಾರೆ?
ಅದೇ ನಮ್ದೇನೋ ಬಿಸ್ನೆಸ್ ಇದೆ, ಇವ್ರ ಹತ್ರ ಹೋಗಿ ಕೇಳೋದಿದ್ರೆ ಹೇಳಿ ಸರ್.
ಅವ್ರ ಇನ್ವೆಸ್ಟಿಗೇಷನ್ ಇನ್ನೊಂದೇನೋ ಮಾಡ್ತಾರೆ.
ಯಾವುದೂ ಇಲ್ಲ ಮಣ್ಣಂಗಡ್ಡಿ ನಮ್ಗೆ ಬರೋಣ ಸಾಕು ಅವ್ರು.
ಆಯ್ತು, ನಮ್ಮ ಜಾಯಿಂಟ್ CPs ಇದ್ದಾರೆ, ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ತೀರಾ ಇಷ್ಟೊಂದು ಇದಾಗಾದ್ರೆ ಯಾರಿಗೆ ಬೇಜಾರಾಗಲ್ಲ ಹೇಳಿ?
ಮಾತಾಡಿ, ಇರ್ಲಿ, ಮಾತಾಡ್ತೀನಿ.
ಆಯ್ತು, ಅದು ಆಫ್ ಮಾಡಿ, ಆಫ್ ಮಾಡಿ.
ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ.
ಇದು ಮಾತಾಡಲ್ಲ ಸರ್, ನಾವು ನಿಮಗೆ ಬಿಡಿ, ನೀವು ಜಾಯಿಂಟ್ CP ಇಬ್ರು ಫೋನಿಗೆ ಸಿಗಲ್ಲ, ನೀವು ಮಾತಾಡಲ್ಲ, ನಾವು ಯಾರಿಗೆ ರಿಕ್ವೆಸ್ಟ್ ಮಾಡೋದು?
ಎಲ್ಲಿ ಸಿಗಲ್ರಿ?
ಅಲ್ಲ ಸರ್, ಈಗ ನಮ್ಗೆ ಹೇಳಿ, ನಮಗೆ ತೀರಾ ಇಂಪಾರ್ಟೆಂಟ್ ಇದ್ರೆ ಅಷ್ಟೇ ತಮಗೆ ಮಾಡೋದು.
ಎಲ್ಲಿ ಸಿಗಲ್ಲ?
ಇಲ್ಲ ಅಂದ್ರೆ ಯಾರೋ ಸೂಸೈಡ್ ಅಲ್ಲಿ ಒಂದು ಮರ್ಡರ್ ಕೇಸಲ್ಲಿ ಇನ್ಸ್ಪೆಕ್ಟರ್ಗಳೇ ಮಾಡ್ತೀವಿ. ಅವ್ರಿಗೆ ಹೇಳೋದು ಬೇಡ, ಅಟ್ಲೀಸ್ಟ್ ಫೋನ್ ರಿಸೀವ್ ಮಾಡಿ ಅದು ಮಾತಾಡಿ ಕೇಳಿ. 50 ಸರಿ ಮಾಡ್ರೆ ಎತ್ತಲ್ಲ ಅಂದ್ರೆ ಇವ್ರು ಕೇಳ್ದಾಗ ನಾವು ಬರೋಕೆ ಮನೆ ಹತ್ರ ನಾವು PROಗಳು ಇವರಿಗೆ.
ಆಯ್ತು ಆಯ್ತು ಗಿರೀಶ್, ಆಯ್ತು, ಓಕೆ. ಗಿರೀಶ್, ಈಗ ಪ್ರೆಸ್ ಮೀಟ್ ನಡೀತಾ ಇದೆ, ನೀವು ಆಯ್ತು ಏನೋ ಸ್ಪೆಸಿಫಿಕ್ ಪ್ರಾಬ್ಲಮ್ ಇದ್ರೆ ಹೇಳ್ಬೋದು.
ಅದಕ್ಕೆ ಸರ್ ನಾವು ಯಾಕೆ ನಿಮ್ದು ಗೌರವ ಕೊಡ್ತೀವಿ ಸರ್, ಹಂಗೆ ರೆಸ್ಪೆಕ್ಟ್ ಮಾಡಿ ಕೇಳಿ.
ಇನ್ಸ್ಪೆಕ್ಟ್ ಬನ್ನಿ ಸರ್.
ಓಕೆ, ಆಯ್ತು.
ಇವ್ರು PROಗಳ ಥರ ಮಾಡಿದ್ರೆ ಇವರು
ಕ್ರೈಮ್ ಏನಾಗಿದೆ ಅದನ್ನ ಮಾತ್ರ ಹೇಳಕ್ ಹೇಳಿ, ಬೇರೆದೇನು ಬೇಡ. ಇನ್ವೆಸ್ಟಿಗೇಷನ್ ಅವ್ನ ಯಾರನ್ನೋ ಹಿಡ್ಕೊಂಡ್ ಬರೋದು ಅದೆಲ್ಲ ನಮ್ಗೆ ಏನ್ ಬೇಡ.
ಅಲ್ಲ, ಪ್ರೆಸ್ ನೋಟ್ ಅಪ್ರೂವಲ್ ಬೇಕಂತ ಸರ್ ಒಂದು ಬೈಟ್ ಬರೆಯಕ್ಕೆ.
ಅಟ್ಲೀಸ್ಟ್ ಏನಾಗಿದೆ, ಸೂಸೈಡ್ ಆಗಿದೆ, ಜಾಯಿಂಟ್ ಸಿಪಿಗಳು ಫೋನ್
ಅಲ್ಲ, ಆ ಥರ ಇಲ್ಲ.
ಇಲ್ಲ, ಇದೆ
ಮಾಡಕ್ಕಾಗುತ್ತಾ?
ಯಾರು ಹೇಳಿದಾರ?
ಸರ್. ನಿನ್ನೆ
ಯಾರು ಈಗ ಯಾರು ಹೇಳಿದಾರೆ? ಇಲ್ಲಿದ್ದೀನಿ, ಯಾರು ಹೇಳಿದಾರೆ ಹೇಳಿ, ಅವ್ರ ಹೆಸರು ಹೇಳಿ, DCP ಹೆಸರು ಹೇಳಿ.
ನಿನ್ನೆನು ಸರ್, ನಿನ್ನೆನು 2 ಅವರ್ಸ್ ವೇಟ್ ಮಾಡಿದ್ದೀವಿ. ನಿನ್ನೆನು 2 ಅವರ್ಸ್ ವೇಟ್ ಮಾಡಿದ್ವಿ. ನಾರಾಯಣ್ ಸರ್ ಎಲ್ಲೇ ಇದ್ದಾರೆ.
ಹಾಂ,
2 ಅವರ್ಸ್ ಬೇಕಾಯ್ತು ಅಪ್ರೂವಲ್ಗೆ.
ದಯವಿಟ್ಟು ನಾನು ಮತ್ತೆ ಹಳೆ ಸಿಸ್ಟಮ್ ಸ್ಟಾರ್ಟ್ ಮಾಡ್ಬಿಡ್ತೀನಿ ಹಾಗಾದ್ರೆ.
ಬೇರೆ
ಬೇಡ ಸರ್. ಸರ್ ನಾವು 10 ವರ್ಷ ಭಾಳ ಹಿಂದೆ ಒಂದು ಸರ್.
ನಾವು ಸಿಸ್ಟಮ್ ಇಂಪ್ರೂವ್ ಕೇಳಿ ಕೇಳಿ ನೀವು ಅಲ್ಲ, ಒಂದು ನಿಮಿಷ, ಒಂದಕ್ಕೆ ನಿಮ್ಮದು ಆಯಿತು ಮುಗಿ, ಅವ್ರು ಕೇಳ್ತಾರದು. ನಾವು ಸಿಸ್ಟಮ್ ಇಂಪ್ರೂವ್ ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಮತ್ತೆ ಬೇಡ ಅಂತ ಹೇಳಿದ್ರೆ ಅಲ್ಲಲ್ಲ, ಕೇಳಿ, ವಿಷಯ ಕೇಳಿ, ಇಲ್ಲ ವಿಷಯ ಕೇಳಿ, ನಾವು ಸಿಸ್ಟಮ್ ಇಂಪ್ರೂವ್ ಮಾಡ್ತಾ ಇದ್ದೀವಿ.
ಸರ್, ಈ ಒಂದು ಇನ್ಸಿಡೆಂಟ್ಗೆ
ಸರ್, ಇನ್ನೊಂದು ಜಾಯಿಂಟ್ ಸಿಪಿ ಟ್ರಾಫಿಕ್ ಅವ್ರು ಬಂದ್ 2 ತಿಂಗಳಾಯ್ತು ಸರ್.
ಸರ್, ಒಂದು ಇನ್ಸಿಡೆಂಟ್ಗೆ
ನಾವು ಫೈನ್ ವಿಚಾರ 50% ವಿಚಾರ ಸರ್, ಆ ವಿಚಾರಕ್ಕೆ ಕೇಳಿದಾಗ್ಲೂ ಅವರು ರೆಸ್ಪಾನ್ಸ್ ಮಾಡಿಲ್ಲ. ಮೆಸೇಜ್ ಹಾಕಿದ್ವಿ, ಮೆಸೇಜ್ ಹಾಕಿದ್ವಿ, ರೆಸ್ಪಾನ್ಸ್ ಇಲ್ಲ.
ಸಿಗದೇ ಇಲ್ಲ, ಫೋನು ಎತ್ತಲ್ಲ, ಅದೆಲ್ಲಿರ್ತಾರೆ ಅನ್ನೋ
ಆಯ್ತು, ನೆಕ್ಸ್ಟ್ ಮೀಟಿಂಗ್ ಕರಿತೀನಿ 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 ಕರಿತೀನಿ.
ಅಲ್ಲ, ಅವ್ರಿಗೆ ಒಂದ್ಸರಿ ಹೇಳಿ ಕಾರ್ ಪಾರ್ಕಿಂಗ್, ಜನರಲ್ ಟ್ರಾಫಿಕ್ ಮತ್ತೆ 50% ಫೈನ್ ಅದ್ರದ್ದು ಏನು ರೆಸ್ಪಾನ್ಸ್.
ಈಗ ನೋಡಿ, ಆ ಪ್ರೆಸ್ ನೋಟ್ ಅಪ್ರೂವಲ್ ಅದು ಎಲ್ಲ ಅದ್ರ ಬಗ್ಗೆ ಅದು ಎಲ್ಲ ಡಿಸಿಷನ್ ಆಗಿದೆ, ಅದರ ಬಗ್ಗೆ ಸಿಸ್ಟಮ್ ಯಾವುದು
ಯಾವತ್ತಾಯ್ತು ಸರ್ ಡಿಸಿಷನ್ ಇದು? ಪ್ರೆಸ್ ನೋಟ್ ಅಪ್ರೂವಲ್ ಡಿಸಿಷನ್ ಯಾವತ್ತಾಯ್ತು?
ಅದು 2 ವರ್ಷಕ್ಕೆ ಮಾತ್ರ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದಾರೆ ಅನ್ಸುತ್ತೆ.
ಅಲ್ಲ, ದಯವಿಟ್ಟು ಹಾಗೆ ಹೊಡೆದ್ರೆ ನಾವು ಪ್ರೆಸ್ ಮೀಟ್ ಮಾಡುವಾಗ ನೀವು ಒಂದು ಬೇರೆ ಉದ್ದೇಶಕ್ಕೋಸ್ಕರ ಬಂದಿದ್ದೀರ ಅಂತ ನನ್ಗೆ ಅರ್ಥ ಆಗ್ತಲ್ಲ.
ಇಲ್ಲ ಸರ್, ಸರ್ ಉದ್ದೇಶ ಇಲ್ಲ ಸರ್.
ಅಲ್ಲಲ್ಲ, ಹಾಗೆ ಅಲ್ಲ, ಅಲ್ಲಲ್ಲ ಅಲ್ಲಲ್ಲ
ನೀವು ಬಂದ್ಮೇಲೆ ಒಂದು 50 ಮಾಡಿದ್ರೆ
ಇದು ತುಂಬ ಸರ್, ಇದು
ಅಲ್ಲಲ್ಲ
50 ಬಂದು
ಲಾಸ್ಟ್ಗೆ
ಅಲ್ಲಲ್ಲ, ಆ ಥರ ಈಗ ನೋಡಿ, ಮುಂಚೆ ಪ್ರೆಸ್ ಮೀಟ್ ಯಾವಾಗಲೂ ಫ್ರೈಡೇ ಸ್ಯಾಟರ್ಡೇ ಇರ್ತಿತ್ತು, ಟ್ಯೂಸ್ಡೇ ಮತ್ತು ಫ್ರೈಡೇ, ಟ್ಯೂಸ್ಡೇ ಫ್ರೈಡೇ ಇರ್ತಿದ್ದು.
ಬರ್ಕೊಂಡು ಹೋಗಿದೀವಿ, ಬರ್ದಿದ್ದೀವಿ. ನೀವು ಹೆಂಗೆ
ಆಮೇಲೆ ರಿಕ್ವೆಸ್ಟ್ ನೀವು ಮಾಡಿದ್ರೆ ಸರ್ ನಮಗೆ ತಕ್ಷಣ ಬೇಕು ಅಂತ, ಸೊ ಅದು ನಾವು ಆ ಸಿಸ್ಟಮ್ ಮಾಡಿದ್ದೀವಿ.
ಅದು ಸರಿಪಡಿಸ್ತಾ ಇದ್ದೀವಿ. PROಗೆ ಹೇಳಿದ್ದೀನಿ, ಅದು ಸ್ವಲ್ಪ ಫಾಸ್ಟ್ ಮಾಡ್ಲಿಕ್ಕೆ ಹೇಳಿದ್ದೀನಿ. PRO ಇದ್ದಾರಾ ಇಲ್ಲಿ? PRO ಹಾಂ ಮಾಡಿ.
Sir, PRO ಅವಶ್ಯಕತೆನೇ ಇಲ್ಲ ಸರ್. ಇದರಲ್ಲಿ ಇನ್ಸಿಡೆಂಟ್ ಏನಿದೆ ಅದಕ್ಕೆ ಸರ್.
ಇದೆ ಇದೆ. ನಿಮಗೆ ಅರ್ಥ ಆಗ್ತಾ ಇಲ್ಲ, ನಿಮಗೆ ಅರ್ಥ ಆಗ್ತಾ ಇಲ್ಲ.
ಸರ್, ಸ್ಟೇಷನ್ ಇಂದ
ನೀವು ಆಗ ಸರಿ ಆಯ್ತು, ಮತ್ತೆ ಇವ್ರು ಗಲಾಟೆ ಮಾಡ್ತಾರೆ.
ಸರ್, ಇಲ್ಲಾಂದ್ರೆ ಡೆಲ್ಲಿ ಪೊಲೀಸ್ ತರ ಮಾಡ್ಬಿಡಿ sir. Every division will have a PRO and everything will be communicated on daily basis.
ಬೇಕಿಲ್ಲ sir.
ಅಚ್ಚಾ, ಈಗ ನಮ್ದು ಪ್ರೆಸ್ ಮೀಟ್ ಮುಗಿಲಿ, ಒನ್ ಬೈ ಒನ್ ನೀವು ನನ್ನ ಚೇಂಬರ್ಗೆ ಬನ್ನಿ, ಏನು ಸಮಸ್ಯೆ ಇದೆ ಕೇಳಿದೆ. ಓಕೆ,
ಕಾರ್ ಪಾರ್ಕಿಂಗ್
ಮಾಬ್ ಮೆಂಟಾಲಿಟಿ ಬೇಡ.
ಅಲ್ಲ, ಒಳ್ಳೊಳ್ಳೆ ಕೇಸ್ ಮಾತ್ರ ಕೇಳಿದ್ರೆ ಹೇಳೋದು ಅದೇ ಬೇಜಾರು.
ಮಾಬ್ ಮೆಂಟಾಲಿಟಿಯಲ್ಲಿ ಸೊಲ್ಯೂಷನ್ ಸಿಗಲ್ಲ. Okay, yes yes yes, start ಮಾಡ್ತೀನಿ, ಮಾಡಲಾ? ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅಂದಾಜು 2.15 crores ವ್ಯಾಲ್ಯೂದು ಡ್ರಗ್ಸ್ ಸಿಕ್ಕಿದೆ. ಇದರಲ್ಲಿ MDMA crystal ಮತ್ತು ಕೋಕೇನ್ ಸೇರಿ 490 grams MDMA ಮತ್ತು 43 grams of cocaine ಸಿಕ್ಕಿದೆ. ಒಬ್ಬ ಫಾರಿನ್ ನ್ಯಾಷನಲ್ ಇದರಲ್ಲಿ ಸಿಕ್ಕಿದ್ದಾನೆ. ಇದು ಮತ್ತೆ ನಮಗೆ ಒಂದು ಸೀರಿಯಸ್ ಇದು ಇಶ್ಯೂ ಆಗ್ತಾಯಿದೆ. ಯಾಕೆಂದರೆ ಕೆಲವು ವಿಷಯದಲ್ಲಿ ನಾವು ಸೋರ್ಸ್ ಹುಡುಕ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಕೂಡ ನಾವು ನಮ್ಮ ಡ್ರಗ್ಸ್ದು ಒಂದು ದೊಡ್ಡ ಜಾಲ ಸಿಕ್ಕಿತು. ಕೆಲವು ಲಿಂಕ್ಸ್ ಬರ್ತಾ ಇದೆ. ಪ್ರತಿ ವಾರ ಈ ಥರ ಸಮಸ್ಯೆ ಬರ್ತಾ ಇದೆ. ಅದಕ್ಕೆ ಸೀರಿಯಸ್ ಆಗಿ ನಮ್ಮ ಜಾಯಿಂಟ್ ಕಮಿಷನರ್ಸ್ಗೆ ಹೇಳಿದ್ದೀನಿ, ಡೀಟೇಲ್ ಆಗಿ ಎಲ್ಲಿಂದ ಸೋರ್ಸ್ ಇದು ಬರ್ತಾ ಇದೆ ಅದು ಕಂಡುಹಿಡಿಬೇಕು. ಮತ್ತು ಇದು ಒಂದು ಬ್ಯಾಂಗ್ಳೂರು ಸಿಟಿಯಲ್ಲಿ ಯಾವುದು ಈ ಥರ ಮುಂದೆ ಆಗಬಾರ್ದು ಅಂತ ನೋಡ್ಕೊಳ್ಳಿಕ್ಕೆ ಹೇಳಿದ್ದೀನಿ. ನೆಕ್ಸ್ಟ್ ಬನ್ನಿ, ಎಲೆಕ್ಟ್ರಾನಿಕ್ ಸಿಟಿ.